Okay, P U C C E T ಎಕ್ಸಾಮ್ಸ್ದು ಒಂದು ದೊಡ್ಡ ಅವಾಂತರ ನಡೆದಿದೆ. ಈ ವಿಚಾರದಲ್ಲಿ ಈಗಾಗಲೇ ನಮ್ಮ ಮನವಿಯನ್ನು ಹೈಯರ್ ಎಜುಕೇಷನ್ ಪ್ರಿನ್ಸಿಪಲ್ ಸೆಕ್ರೆಟರಿಗೆ ಮತ್ತು ಹೈಯರ್ ಹೈಯರ್ ಎಜುಕೇಷನ್ ಮಿನಿಸ್ಟ್ರಿಗೆ ಮತ್ತು ಪ್ರಾಥಮಿಕ ಮತ್ತು ಪ್ರೌಢಶಿಕ್ಷಣ ಸ ಇವರೇನು ಪ್ರಿನ್ಸಿಪಲ್ ಸೆಕ್ರೆಟರಿ ಅವ್ರಿಗೂ ಕೂಡ ನಾವು ಮನವಿಯನ್ನು ಸಲ್ಲಿಸಿದ್ದೀವಿ. ಉದ್ದೇಶ ಏನು ಅಂದರೆ, ಇಡೀ ರಾಜ್ಯದಲ್ಲಿ ಸೊ ಪಿ ಯು ಸಿ ವಿಚಾರದಲ್ಲಿ ಒಂದೇ ಥರದ ಪಠ್ಯ ಇರಬೇಕಾಗಿತ್ತು. ಸೊ ಒಂದೇ ಥರ ಪಠ್ಯ ಇರದೆ ಸಿ ಬಿ ಎಸ್ ಸಿ ಮತ್ತು ಇತರೆ ಪಠ್ಯಗಳನ್ನು ಓದುವಂಥವ್ರಿಗೆ ನೀವು N C R T based ಸಿಲೆಬಸ್ಸನ್ನು ಇಟ್ಟಿರ್ತೀರ. ಸ್ಟೇಟಲ್ಲಿ ಸಿ ಬಿ ಎಸ್ ಸಿ ಓದೋರ್ಗಿಂತ ಕಡಿಮೆ ಎರಡು ಚಾಪ್ಟರ್ ಅಥವಾ ಮೂರು ಚಾಪ್ಟರ್ಸ್ನ ಕಡಿಮೆ ಇಟ್ಟಿರ್ತೀರ ಸ್ಟೇಟ್ ಸಿಲೆಬಸ್ ಮಕ್ಕಳುಗಳಿಗೆ. ಸೊ ಇಲ್ಲಿ ಶಿಕ್ಷಣದಲ್ಲಿ ತಾರತಮ್ಯ ಆಗುತ್ತೆ ಅನ್ನೋದು ಒಂದು ನಿಮ್ಮ ಗಮನದಲ್ಲಿ ಇರಬೇಕಾಗಿತ್ತು. ಅದು ಇಲ್ಲದೆ ಇರೋದು ಒಂದು ದುರಂತ. ಎರಡನೇದಾಗಿ, ಈಗ ಸಿ ಇ ಟಿ ಪ್ರಶ್ನೆ ಪತ್ರಿಕೆಯನ್ನು ತಯಾರು ಮಾಡುವಾಗ ರಾಜ್ಯ ಪಠ್ಯಕ್ರಮ ಓದಿದ ಮಕ್ಕಳನ್ನು ಉದ್ದೇಶಿಸಿ ನೀವು ಸಿ ಇ ಟಿಯನ್ನು ಮಾಡಬೇಕಾಗಿತ್ತು. ಬಟ್ ನೀವು ಅಲ್ಲಿ ಏನು ಮಾಡಿದ್ದೀರಾ ಅಂದರೆ, ಸಿ ಬಿ ಎಸ್ ಸಿ ಪಠ್ಯಕ್ರಮ ಅಂದರೆ N C R T prescribe ಪಠ್ಯಕ್ರಮವನ್ನು ಹಾಕಿರೋದ್ರಿಂದ ಆ ಸಿ ಇ ಟಿಯಲ್ಲಿ ಸಹಜವಾಗಿ ಮಕ್ಕಳ ಔಟ್ ಆಫ್ the syllabus, ಅಂದರೆ ಮಕ್ಕಳಿಗೆ ಸಿಲ ಪಠ್ಯಗಳನ್ನು ಮಾಡದೇ ಇರೋ ಕ್ವಶನ್ಸ್ ಬಂದಿರೋದು ಮಕ್ಕಳಲ್ಲಿ ದೊಡ್ಡ ಆತಂಕವನ್ನು ಸೃಷ್ಟಿ ಮಾಡಿದೆ. ಸೊ ಕಳೆದ ವರ್ಷದಲ್ಲಿ, ಹಿಂದಿನ ವರ್ಷಗಳು ಒಂದು ಎರಡು ಪ್ರಶ್ನೆಗಳು ಆ ರೀತಿ ಔಟ್ ಆಫ್ the syllabus ಬರೋದು ವಾಡಿಕೆ ಇತ್ತು. ಅದಕ್ಕೆ ಗ್ರೇಸ್ ಮಾರ್ಕ್ಸ್ ಅನ್ನು ಕೊಡ್ತಾ ಇದ್ರು. ಆದರೆ ಈ ಬಾರಿ ಏನಾಗಿದೆ ಅಂತಂದ್ರೆ, ಸೊ ನೇರವಾಗಿ ಸುಮಾರು ಐವತ್ತ ಮೂರು ಪ್ರಶ್ನೆಗಳು ನಾಲ್ಕು ಸಬ್ಜೆಕ್ಟ್ನಿಂದ, ನೀವು ಕೆಮಿಸ್ಟ್ರಿ ಅಂತವೆಲ್ಲ ತಗೊಳ್ಳೋದಾದ್ರೆ ಸುಮಾರು ಹದಿನಾರು ಪ್ರಶ್ನೆಗಳು ಔಟ್ ಆಫ್ the syllabus ಬಂದಿರೋದು ಮಕ್ಕಳಿಗೆ ಬಹಳಷ್ಟು ಆತಂಕವನ್ನು ಹೆಚ್ಚಿರೋದ್ರಿಂದ ಇದನ್ನ ನಾವು ಮೊದಲನೇದಾಗಿ ರೀ ಎಕ್ಸಾಮ್ ಅನ್ನ ಮಾಡಿ ಅಂತ ಕೇಳಿದ್ವಿ. ಎರಡನೇದಾಗಿ ಪ್ರಪೋರ್ಷನೇಟ್ ಆಗಿ ಮಕ್ಕಳ ಪರ್ಫಾರ್ಮೆನ್ಸ್ ಪ್ರಪೋರ್ಷನೇಟ್ ಆಗಿ ನೀವು ಅಡಿಷನಲ್ ಆಗಿ ಮಾರ್ಕ್ಸ್ ಅನ್ನು ಕೊಡಬಹುದು. ಇನ್ನು ಮೂರನೇ ಆಯ್ಕೆ ನೀವು ಗ್ರೇಸ್ ಮಾರ್ಕ್ಸ್ ಅನ್ನು ಕೊಡಿ ಅಂತ ಕೇಳಬಹುದು. ಬಟ್ ಈ ಮೂರರಲ್ಲಿ ನಾವು ಪ್ರಥಮ ಆಯ್ಕೆಗೆ ಹೆಚ್ಚು ಒಲವನ್ನು ತೋರಿಸಿ ನಾವು ರುಪ್ಸ ಕರ್ನಾಟಕದಿಂದ ಒತ್ತಾಯವನ್ನು ಸರ್ಕಾರಕ್ಕೆ ಮಾಡಿದ್ದೀವಿ. ಸೊ ಈ ನಿಟ್ಟಿನಲ್ಲಿ ಸರ್ಕಾರ ತಕ್ಷಣ ನಿರ್ಧಾರ ತಗೋಬೇಕು. ಯಾಕಂದ್ರೆ ಮಕ್ಕಳಲ್ಲಿ ದಿನ ದಿನಕ್ಕೂ ಆತಂಕ ಜಾಸ್ತಿ ಆಗ್ ಆಗ್ತಾ ಹೋಗುತ್ತೆ. ಆಮೇಲೆ ಇದಕ್ಕೆ ಕಾರಣ ಆದ ಆಗಿದಾರಲ್ಲ ಈಗೇನು ಡೈರೆಕ್ಟರ್ಸು ರಮ್ಯ ಮೇಡಮ್ ಅಥವಾ ಇನ್ನಿತರೆಯವರು, ಅವ್ರ ಮೇಲೆ ನಿರ್ದಾಕ್ಷಿಣ್ಯವಾಗಿ ಕ್ರಮ ತಗೋಬೇಕು. ಯಾಕಂದ್ರೆ ಇಷ್ಟೊಂದು ನಿರ್ಲಕ್ಷ್ಯ ಇದೆಯಲ್ಲ, ಇದು ಬಹಳಷ್ಟು ಹೊಡೆತವನ್ನ ಮಕ್ಕಳ ಮೇಲೆ ಬೀಳುತ್ತೆ. ನಾನು ಯಾವ್ರನ್ನ ಸ್ಟೇಟ್ ಬೋರ್ಡಲ್ಲಿ ಓದುವಂತಹ, ಪಿ ಯು ಸಿ ಓದುವಂತಹ ವಿದ್ಯಾರ್ಥಿಗಳಿಗೆ ಸುಮಾರು ಎರಡೂವರೆಯಿಂದ ಎರಡು ಮುಕ್ಕಾಲು ಲಕ್ಷ ವಿದ್ಯಾರ್ಥಿಗಳು ಪರೀಕ್ಷೆಯನ್ನು ಬರೆದಿದ್ರು. ಆ ಮಕ್ಕಳಿಗೆ ಸೊ ತಕ್ಷಣ ಪರಿಹಾರ ಆಗುವಂತಹ ನಿರ್ಧಾರವನ್ನು ಸರ್ಕಾರ ಮಾಡಲಿ ಅಂತ ಹೇಳ್ಬಿಟ್ಟು ನಾನು ಒತ್ತಾಯವನ್ನು ಮಾಡ್ತೀನಿ. ಒಂದು ವೇಳೆ ಅವರು ಇದನ್ನ ಇದ್ರ ವಿರುದ್ಧವಾದ ನಿರ್ಣಯವನ್ನು ತಗೊಂಡ್ರೆ ನಾವು ಕಾನೂನು ಮೊರೆ ಹೋಗೋದ್ರಲ್ಲಿ ಯಾವುದೇ ಮುಲಾಜಿಲ್ಲ. ಸೊ ನಾವು ಕಾನೂನು ಮೊರೆ ಹೋಗೇ ಹೋಗ್ತೀವಿ ಅಂತ ಈ ಮೂಲಕ ಹೇಳೋದಕ್ಕೆ ಇಚ್ಛಿಸ್ತೀವಿ.